ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರಿ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಕರ್ನಾಟಕ ರಾಜ್ಯದಂತ ಹೆಣ್ಣು ಮಕ್ಕಳ ಮನದಲ್ಲಿ ಮನೆ ಮಾಡಿರುವ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಹುಟ್ಟುಹಬ್ಬದ ದಿನಾಚರಣೆ ಅಂಗವಾಗಿ ಇಂದು ಬೀದರ್ ನಗರದ ಪ್ರವಾಸಿ ಮಂದಿರದಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶೋಭಾ, ರೇಖಾ, ಜ್ಯೋತಿ, ವಿಜಯಲಕ್ಷ್ಮಿ, ತೇಜಮ್ಮ, ಶಾಂತಮ್ಮ, ಲಕ್ಷ್ಮೀ ಬಾವಿದೊಡ್ಡಿ, ಶಾಂತಮ್ಮ, ಶ್ರೀದೇವಿ, ಗೀತಾ, ಸುಲೋಚನಾ ಗರೀಬ್ ಕಾಲೋನಿ ಹಾಗೂ ಹಿರಿಯ ಅಜ್ಜಿ ಅಂಜನಾ ಸಂಗಮೇಶ್ ಪ್ರತಾಪ್ ನಗರ್ ಸಹ ಉಪಸ್ಥಿತರಿದ್ದರು.
ಯಪ್ಪ, ಎಲ್ಲರಿಗೆ ವಂದನೆ ಸ್ತೋತ್ರ. ಯಪ್ಪ, ನನಗೆ ಒಂದು ನೂರ ಹತ್ತನೇ ವರ್ಷ ನಡೆದು. ಅದು ನನ್ನ ನನ್ನ ಆಯುಷ್ಯ ಮೇಡಮ್ ಖುಷಿ ಅಂತ ಮಾತಾಡ್ಬೇಕು ಮಗ. ಎಲ್ಲರಿಗೆ ಆಶೀರ್ವಾದ, ಬಂದ ಮಕ್ಕಳಿಗೆಲ್ಲ ಆಶೀರ್ವಾದ, ಅವ್ರ ಕುಟುಂಬಕ್ಕೆ ಆಶೀರ್ವಾದ. ತೋರ್ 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 ವರ್ಷ ಬದುಕಿದ್ದೆ ಮಗ. ನನಗೆ ಮಾತಾಡೋಕೆ ಬರೋದಿಲ್ಲ ಮಾತಾಡೋಕೆ. ಅದಕ್ಕೆ ನನ್ನ ಆಯುಷ್ಯ ಅವ್ರಿಗೆ ಕೊಡಲಿ ದೇವರು.
ಚೌಧರಿ ಮಹಿಳಾ ಆಯೋಗದ ಮೇಡಮ್ ಅವ್ರದ್ದು ಬರ್ತಡೇ. ಅವರ ಅಂಗವಾಗಿ ನಾವು ಕೇಕ್ ಕಟ್ ಮಾಡುವ ಸಂದರ್ಭವಾಗಿ ಅಜ್ಜಿ ಒಂದೂರ ಹತ್ತು ಏಜ್ ವಯಸ್ಸಾಗಿನಗೋಸ್ಕರ ಅವರ ಅಂಗವಾಗಿ ಅವರ ಹೆಸರಿನಲ್ಲಿ ಇವ್ರ ಕೈಯಿಂದ ಕೇಕ್ ಕಟ್ ಮಾಡಿ ಈ ಅಜ್ಜಿ ವಯಸ್ಸು ನಾಗಾ ಚೌಧರಿ ಮೇಡಮ್ ಅವರಿಗೆ ಬರ್ಲಂತ ಹೇಳಿ ನಾವು ಅಭಿನಂದನೆ ಕೋರುತ್ತೇವೆ.
ಎಲ್ಲರಿಗೆ ನಮಸ್ಕಾರ. ನಾಗಲಕ್ಷ್ಮಿ ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವರಿಗೆ ಇವತ್ತು ಅವ್ರದ್ದು ಹುಟ್ಟಿನ ಹುಟ್ಟುಹಬ್ಬ ಇರುವುದ ಕಾರಣದಿಂದ ಎಲ್ಲರೂ ನಾವು ಎಲ್ಲ ಮಹಿಳಾ ಮಂಡಲ ಮಹಿಳಾದವರು ಅಷ್ಟು ಜನರೆಲ್ಲ ಆಗಿ ಮೇಡಮ್ ಅವ್ರದ್ದು ಬರ್ಡೇಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮೇಡಮ್ ಅವರಿಗೆ ಎಲ್ಲ ಎಲ್ಲರ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ. ಮತ್ತೆ ಮೇಡಮ್ ಅವರಿಗೆ ಮೇಡಮ್ ಅವರು ಎಲ್ಲರೂ ಬಡವರಿಗೆ ಸಹಾಯ ಮಾಡ್ತಾರೆ. ಬಡ ಬಡವರಿಂದ ಬಹಳಷ್ಟು ಹೆಲ್ಪ್ ಮಾಡ್ತಾರೆ ಮೇಡಮ್ ಅವರು. ಆ ಮೇಡಮ್ ಅವರು ಬಡವರಿಗೆ ಹೆಲ್ಪ್ ಮಾಡೋದ್ರಿಂದ ಎಲ್ಲರೂ ಬಡವ ಹೆಣ್ಮಕ್ಳು ಎಲ್ಲ ಅವರಿಗೆ ಒಂದು ತಾಯಿ ತಾಯಿ ಸ್ಥಾನದಲ್ಲಿ ಅಂತ ನೋಡ್ತಾ ಇದ್ದಾರೆ. ಅದೇ ರೀತಿ ಇನ್ನು ಮುಂದೆ ಮುಂದೆ ಇನ್ನು ಆದಷ್ಟು ಹೆಚ್ಚಾಗಿ ನಡ್ಕೊಂಡು ಹೋಗೋಣ ಹೋಗೋಣ ಅಂತಂದು ನಾ ಮಾತಾಡಿ ಇದೊಂದು ಮಾತು ಮುಗಿಸ್ತೇನೆ.
ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವರಿಗೆ, ನಮ್ಮ ಅಕ್ಕನ ಬಳಗಕ್ಕೆ.